ನಮಸ್ಕಾರ ಸ್ನೇಹಿತರೆ, ನೋಡಿರಿ, ನಾನು ಬಿದಿರು ಬೆಳೆದೀನಿ. ಯಲಿಯೂರು, ದೇವನಹಳ್ಳಿ ತಾಲೂಕು ಬಿದಿರು ಬೆಳೆದಿದ್ದೀನಿ. ಯಾರೇ ಆಗಲಿ ದೇವನಹಳ್ಳಿ ತಾಲೂಕಾಗ ಹಾವುಗಳನ್ನ, ನಾಗರ ಹಾವುಗಳನ್ನ ತಗೊಂಬಂದು ನನ್ನ ತೋಟದಲ್ಲಿ ಬಿಡಿ. ಸ್ನೇಹಜೀವಿ ಆಗ್ಬೇಕು ನಾನು. ಪ್ರಾಣಿ ಪಕ್ಷಿಗಳು ಇಲ್ಲಿ ನೆಲೆಸಬೇಕು. ದಯವಿಟ್ಟು ನಮ್ಮ ದೇವನಹಳ್ಳಿ ತಾಲೂಕಿನ ಮಹಾಜನತೆ ಮತ್ತು ಯಲಿಯೂರು ಗ್ರಾಮದ ಮಹಾಜನತೆಗೆ ನಾನು ತಿಳಿಸೋದೇನೆಂದರೆ, ನೋಡಿರಿ, ನನ್ನ ತೋಟದಲ್ಲಿ, ಇದು ನನ್ನ ಸ್ವಂತ ತೋಟ, ಬಿದಿರು ಹಾಕಿದ್ದೀನಿ ನಾನು, ಮುಳ್ಳು ಬರಲ್ಲ. ಆದ್ದರಿಂದ ಇದೇನು ತೊಂದರೆ ಏನಿಲ್ಲ ಯಾರಿಗೂ. ನಾಗರ ಹಾವುಗಳನ್ನು ತಗೊಂಬಂದು ನನ್ನ ತೋಟದಲ್ಲಿ ಬಿಡಬಹುದು. ಯಾರೇ ಬಿಟ್ಟರೂ ನಾನು ಯಾರನ್ನೂ ಏನು ಬೈಯಲ್ಲ, ಏನು ಅನ್ನಲ್ಲ. ನಾಗಪ್ಪನು ನನ್ನ ತೋಟ ರಕ್ಷಣೆ ಮಾಡ್ತಾನೆ, ನನ್ನ ತೋಟ ರಕ್ಷಣೆ ಮಾಡ್ತಾನೆ. ನೋಡಿ ಸ್ನೇಹಿತರೆ, ಬಿದಿರಿದೆ. ಈ ಬಿದಿರು ಬೊಂಬುಗಳಿಗೆ ಬಂದು ಅವು ವಾಸವಾಗಿರಲಿ. ಅವು ವಾಸವಾಗಿದ್ದರೆ ನಂದೇನೂ ತೊಂದರೆ ಇಲ್ಲ. ಆ ಯಪ್ಪನಿಗೆ ನಾನು ಇದೊಂದು ಸೇವೆ ಅಂತ ಅನ್ಕೊಂತೀನಿ. ಆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ನಿಜವಾಗ್ಲೂ ನನ್ನ ಮೇಲೆ ಕರುಣೆ ತೋರಲಿ. ನನ್ನ ಒಂದು ಚಿಕ್ಕ ಸೇವೆ ಅಂತ ತಿಳ್ಕೊಂತೀನಿ. ಆ ದೇವರಿಗೆ ನಾನು ಈ ಮೂಲಕ ಕೇಳ್ಕೊಂತೀನಿ. ಬಿದಿರು ನಾಟಿ ಮಾಡಿದ್ದೀನಿ ನೋಡ್ರಿ, ಬಿದಿರು ನಾಟಿ ಮಾಡಿದ್ದೀನಿ. ನನ್ನ ತೋಟದಲ್ಲಿ ಅರ್ಧ ಎಕರೆ ಐತೆ, 20 ಕುಂಟೆ ಜಮೀನು. ಈ 20 ಕುಂಟೆ ಜಮೀನಲ್ಲಿ ಬೊಂಬುಗಳನ್ನು ಬೆಳೆದಿದ್ದೀನಿ. ದಯವಿಟ್ಟು ಸ್ನೇಹಿತರುಗಳು ಎಲ್ಲೇ ಸಿಕ್ಕಲಿ ನಾಗರಾವುಗಳು ಹೊಡೆಯೋಕ್ಕೋಗ್ಬೇಡಿ, ಸಾಯ್ಸೋಕ್ಕೋಗ್ಬೇಡಿ. ದಯವಿಟ್ಟು ಕೇಳ್ಕೊಂತೀನಿ, ಸಾಯ್ಸೋಕ್ಕೋಗ್ಬೇಡಿ. ಆ ಪರಮಾತ್ಮನ ತಂದು ಈ ತೋಟದಲ್ಲಿ, ನನ್ನ ತೋಟದಲ್ಲಿ ಬಿಡ್ರಿ. ನಾನು ಅವುಗಳನ್ನ ಸಾಕ್ಕಂತೀನಿ. ಅವುಗಳ ಪಾಡ್ಗೆ ಅವು ಜೀವನ ಮಾಡ್ಕೊತವೆ. ಯಾರು ಎಲ್ಲೂ ಸಾಯ್ಸೋಕ್ಕೋಗ್ಬೇಡಿ. ದಯವಿಟ್ಟು ನಿಮಗೆ ನಾನು ಈ ಮೂಲಕ ಕೇಳ್ಕೊಂತೀನಿ ಸ್ನೇಹಿತರೆ.